ಇಲ್ಲಿ ನೋಡಿ, ಜನ ಹೊರಗಡೆ ನೋಂದಾವಣಿ ಕಚೇರಿಗಳಲ್ಲಿ ದಲ್ಲಾಳಿಗಳು ಲೂಟಿ. ಹೇಳಿ, ಓದ್ಬೇಕಾ? ಮೇಲ್ಕಂಡ ಗ್ರಾಮದ ವಾಸಿಯಾಗಿದ್ದ ನಾನು ದಲ್ಲಾಳಿಗಳು ಮತ್ತು ಯಾವ ನೋಂದಣಿ ಇಲ್ಲದೆ ಕಚೇರಿ ಕೆಲಸ ಮಾಡುವ ವ್ಯಕ್ತಿಗಳು ಜನಗಳು ರಿಜಿಸ್ಟ್ರೇಷನ್ ಮತ್ತು ದಾಖಲೆಗಳನ್ನ ತರುವ ಪಕ್ಷದಲ್ಲಿ ನಾಲ್ಕರಿಂದ ಐದು ಸಾವಿರ ರು ಲಂಚ ಕೇಳುತ್ತಾರೆ. ರೀ, ನಾನು ಆ ಜನ ಹೇಳ್ತಾ ಇರೋದು ಇಲ್ಲಿ, ನಾನಲ್ಲ. ಒಳಗಡೆ ಕೆಲಸ ಮಾಡುವವರು ಮುಂಗಡ ಮಾತ್ರ ಮಾತನಾಡಿ, ಮುಂಗಡ ಮಾತನಾಡಿ ಆಮೇಲೆ, ಅಂದ್ರೆ ಮೊದಲೇ ಫಿಕ್ಸ್ ಆಗ್ಬಿಡುತ್ತೆ ಅಂತ ಅಡ್ವಾನ್ಸ್ ಆಗಿ ಮುಂಗಡವಾಗಿ ಮಾತನಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಜನ ಬರ್ಕೊಟ್ಟಿರೋದಪ್ಪ, ನಾನೇನು ಎಲ್ಲೋ ಕ- ಕನಸಲ್ಲಿ ಕಂಡುಬಿಟ್ಟು ಹೇಳ್ತಾ ಇಲ್ಲ. ದಲ್ಲಾಳಿಗಳ ಮುಖಾಂತರ ವಸೂಲಿ ಮಾಡ್ತಾ ಇದ್ದೀರಿ ಅಂತ. ಹಂಗಾದ್ರೆ ಈಗ ಜನ ಬರ್ಕೊಟ್ಟಿರೋರು ಸುಳ್ಳು ಅಂತ ಹೇಳ್ಬೇಕಾ?
ಸುಳ್ಳು ಯಾಕೆ ಹೇಳ್ತಾರೆ ಹಳ್ಳಿ ಜನ ಬಂದು.
ಇಲ್ಲಿ ನಿಂತಿರೋರೆಲ್ಲ ಸುಳ್ಳುಗಾರರು. ಹಾಗಾದ್ರೆ ನೀವೊಬ್ಬರೇ ಸತ್ಯವಂತರು. ಅದನ್ನೇ ಪ್ರಮಾಣ ಮಾಡಿ ಹೋಗ್ಲಿ. ಧರ್ಮಸ್ಥಳ ಮಂಜುನಾಥನಾಣೆ ನಾನೊಬ್ಬನೇ ಸತ್ಯವಂತ, ಇಲ್ಲಿ ನಿಂತಿರೋರು ಹೇಳ್ತಾ ಇರೋರೆಲ್ಲ ಸುಳ್ಳುಗಾರರು, ಅದನ್ನೇ ಹೇಳಿ ಹಂಗಾದ್ರೆ. ಹೇಳಿ ಸ್ವಾಮಿ, ಹೇಳಿ, ಗಟ್ಟಿಯಾಗಿ ಹೇಳಿ, ನಿಮ್ಗೆ ಆ ಧೈರ್ಯ ಇದ್ರೆ. ಅವರೆಲ್ಲ ಸುಳ್ಳುಗಾರರು ಅಂತ ಹೇಳಿ. ನೀವು ಮುಟ್ಟಲ್ಲ, ನಿಮ್ ಪರವಾಗಿ ದಲ್ಲಾಳಿಗಳು ವಸೂಲಿ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನೀವು ಹೇಳೋದು ಧರ್ಮಸ್ಥಳ ಆಣೆ ನಾನು ತಗೊಂಡಿಲ್ಲ ಅಂತ. ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ, ಹಿಂದಿನ ದಿನಾನೇ ನಿಮ್ಗೆ ಪೇಮೆಂಟ್ ಆಗುತ್ತೆ.